Studio.
ಕೆಂಪೇಗೌಡರಿಗೆ, ನಾಡುಗೌಡ ಕೆಂಪೇಗೌಡರಿಗೆ, ನಾಡುಗೌಡ ಕೆಂಪೇಗೌಡರಿಗೆ ಜಯವಾಗಲಿ ಎಲ್ಲರಿಗೂ.
ಕೆಂಪೇಗೌಡರ ಜಯಂತಿ, 515ನೇ ಕೆಂಪೇಗೌಡರ ಜಯಂತಿ ಶುಭಾಶಯಗಳು. ದಾಸರಹೊಸಳ್ಳಿ ಗ್ರಾಮಸ್ಥರಿಂದ ವಿಜೃಂಭಣೆಯಿಂದ ಜಯಂತಿಯನ್ನು ನಾವು ಆಚರಿಸ್ತಿದ್ದೇವೆ. ಎಲ್ಲ ಗ್ರಾಮಸ್ಥರಿಂದ ಕೆಂಪೇಗೌಡರಿಗೆ ಶುಭಾಶಯಗಳು ತಿಳಿಸ್ತಾ ಇಲ್ಲಿಂದ ರಥೋತ್ಸವ ಬಂಗಾರಪೇಟೆಗೆ ಹೋಗ್ತಾ ಇದ್ದೀವಿ. ನೂರಾರು ಹತ್ರ ಹತ್ರದ 100 ರಥೋತ್ಸವಗಳು ಬಂಗಾರಪೇಟೆ ಬರ್ತಿದ್ದಾವೆ. ಅಲ್ಲಿ ಪ್ರೋಗ್ರಾಮ್ ಎಲ್ಲ ನಡೆಯುತ್ತೆ ಶಾಸಕರ ನೇತೃತ್ವದಲ್ಲಿ. ಮತ್ತು ನಮ್ಮ MLC Anil Kumar ಇವರೆಲ್ಲ ಬರ್ತಿದ್ದಾರೆ. ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ. ಎಲ್ಲ ದಯವಿಟ್ಟು ಬಂಗಾರಪೇಟೆಗೆ ಬಂದು ಭಾಗವಹಿಸಬೇಕಾಗಿ ಮನವಿ ಮಾಡ್ತೀವಿ.
ಈ ಗ್ರಾಮಸ್ಥರಿಗೆ 515ನೇ ಕೆಂಪೇಗೌಡ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಪ್ರತಿಯೊಬ್ಬರು ಪ್ರತಿ ಗ್ರಾಮದಲ್ಲಿ ನಾಡಿನಾದ್ಯಂತ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಏನು ಇದನ್ನು ನೋಡಿದಾಗ ಅಂತಾಗ ಇವತ್ತು ಬೆಂಗಳೂರಿನ ನಿರ್ಮಾತ ಕೆಂಪೇಗೌಡರು ಅಂತ ಹೇಳ್ತೀವಿ. ಅವರ ತಂದೆ ಕೆಂಪ ನಂಜೇಗೌಡರು, ತಾಯಿ ಹಸ್ರಾಂಬೆ. ಇವರ ಮಗನಾಗಿ ಜನಿಸಿದ 1510ರಲ್ಲಿ ಜನನವನ್ನು ಮಾಡ್ತಾರೆ. ಅವರು 5ನೇ ವಯಸ್ಸಿನಲ್ಲಿ ವಿಜಯನಗರ ಸಾಮ್ರಾಜ್ಯದ ಎಲ್ಲ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ಅವರ ಅಂಡರಲ್ಲಿ ಇವರು ಸಹ ರಾಜ್ಯ ಮನೆತನದಲ್ಲೂ ಆಳ್ವಿಕೆಯನ್ನು ಮಾಡ್ತಕ್ಕಂಥವರು. ಅವ್ರು ಮಾಡ್ತಾ ಇದ್ದಾಗ ಏನಾಗ್ತಾರೆ, ಒಂದು ಸಲ ಅವರ ತಂದೆಯವರು ಕೆಂಪನಂಜೇಗೌಡರು ಈ ಕೆಂಪೇಗೌಡರನ್ನು ಕರ್ಕೊಂಡು ವಿಜಯನಗರಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಅಲ್ಲಿನ ಒಂದು ವಿಜಯದಶಮಿ ದಿವಸ ಕರ್ಕೊಂಡು ಹೋಗ್ತಾರೆ. ಇವರ ವೀರತ್ವವನ್ನು ಗಮನಿಸಿದ ತಂದೆಯವರು ಇವರನ್ನು ಒಂದು ಶಾಲೆಗೆ ಹಾಕ್ತಾರೆ. ಒಂದು ಗುರುಕುಲಕ್ಕೆ ಹಾಕಿದಾಗ ಆ ಗುರುಕುಲದಲ್ಲಿ ಇವರೇನು ಮಾಡ್ತಾರೆ ಅಂದರೆ ಮಲ್ಲ ಯುದ್ಧ ಇರ್ಬೋದು, ಮತ್ತು ಕತ್ತಿ ಯುದ್ಧ ಇರ್ತಕ್ಕಂಥದ್ದು ಇರ್ಬೋದು, ಅನೇಕ ಪರಿಣಿತಿಗಳನ್ನು ಪಡಿತಾರೆ. ಇವರ ಪರಿಣಿತಿಗಳನ್ನು ಕಂಡಂಥವರು ಅವ್ರು ಏನು ಮಾಡ್ತಾರೆ ಅಂದರೆ ಮುಂದೆ ಇವರನ್ನು ರಾಜನನ್ನಾಗಿ ಮಾಡಬೇಕಂತಂದೇಳಿ ಆಮೇಲೆ 18ನೇ ವಯಸ್ಸಿನಲ್ಲಿಯೇ ಇವರಿಗೆ ಮದುವೆ ಮಾಡ್ತಾರೆ.
ಚೆನ್ನಾಂಬೆ ಅಥವಾ ಚೆನ್ನಮ್ಮ ಅಂತ ಕರೀತಾರೆ, ಅವರ ಜೊತೆ ಮದುವೆಯನ್ನು ಮಾಡ್ತಾರೆ. ನಂತರ ಅವರು 18 28ನೇ ವಯಸ್ಸಿನಲ್ಲಿ ಇವರ ಒಂದು ಎಲ್ಲವನ್ನು ಗಮನಿಸಿ ತಂದೆಯವರು ಇವರಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಪಟ್ಟಾಭಿಷೇಕ ಮಾಡಿದಾಗ ಇವ್ರೇನು ಮಾಡ್ತಾರೆ ಅಂತಂದರೆ, ನಾನು ಪಟ್ಟಾಭಿಷೇಕವನ್ನು ಮಾಡಿದ್ದೀನಿ, ಒಂದು ರಾಜ್ಯವನ್ನು ವಿಸ್ತರಣೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅವರು ಯಲಂಕದ ಕಡೆ ಒಂದು 10 ಕಿಲೋಮೀಟರ್ ದೂರದಲ್ಲಿ ಕಾಡು, ಅವಾಗ ಈ ಥರ ಏನಿರಲಿಲ್ಲ, ಕಾಡಲ್ಲಿ ಅವರು ಒಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ವಿಸ್ಮಯ ನಡೀತದೆ. ಏನಂತಂದರೆ ಜನರಲ್ ಆಗಿ ಒಂದು ಮಲ ಹೋಗ್ತಾ ಇರ್ತದೆ, ನಾಯಿ ಅಟ್ಟಿಸ್ಕೊಂಡು ಹೋಗುವಂಥದ್ದು ಕಾಮನ್ನು. ಅಲ್ಲೇನಾಗುತ್ತೆ ಅಂತಂದರೆ ಆ ನಾಯಿಯನ್ನು ಮಲ ಅಟ್ಟಿಸ್ಕೊಂಡು ಓಡ್ತಾ ಇರ್ತದೆ. ಅವಾಗ ಏನಂತಾರೆ, ಇಲ್ಲಿ ಏನೋ ಒಂದು ವೀರ ಇರ್ತಕ್ಕಂಥ ಒಂದು ಶಕ್ತಿ ಇದೆ ಅಂತಂದೇಳಿ ಅವಾಗ ಅಲ್ಲಿರ್ತಕ್ಕಂಥ ಐನೋರು ಇರ್ಬೋದು, ಶಾಸ್ತ್ರ ಹೇಳೋರು ಇರ್ಬೋದು, ಅರ್ಚಕರನ್ನ ಇರ್ಬೋದು, ಕೇಳಿದಾಗ ಇದು ಒಂದು ಪ್ರಶಸ್ತವಾದ ಸ್ಥಳ, ಇಲ್ಲೇ ನಿಮ್ಮ ರಾಜಧಾನಿಯನ್ನು ಮಾಡಿ ಅಂದಾಗ ಅವರು ಎಲ್ಲ ತೀರ್ಮಾನ ಮಾಡಿ ಒಂದು ಒಳ್ಳೆಯ ದಿವಸ ಏನು ಮಾಡ್ತಾರೆ ಅಂತಂದರೆ, ಈಗಿನ ಬೆಂಗಳೂರಲ್ಲಿ ನೀವು ಚಿಕ್ಕಪೇಟೆ ದೊಡ್ಡಪೇಟೆ ಅಂತೇಳಿರ್ಬೋದು, ಅಲ್ಲಿ 4 ಜನ ರೈತರನ್ನು ಮತ್ತು ಎತ್ತುಗಳನ್ನು ಕೂಡಿಸ್ಬಿಟ್ಟು 4 ದಿಕ್ಕಿಗೆ, ಒಬ್ಬರು ಉತ್ತರಕ್ಕೆ ಹೋಗಿ, ಒಬ್ಬರು ದಕ್ಷಿಣಕ್ಕೆ ಹೋಗಿ, ಒಬ್ಬರು ಪೂರ್ವಕ್ಕೆ ಹೋಗಿ, ಪಶ್ಚಿಮಕ್ಕೆ ಹೋಗಿ ಅಂತಂದೇಳಿ ನೇಗಿಲನ್ನು ಕಟ್ಟಿ ಓಡಿಸ್ತಾರೆ. ಎಲ್ಲಿ ನೇಗಿಲುಗಳು ಹೋಗಿ ಅಲ್ಲಿ ಹಸು ದನ ಇದು ಎತ್ತುಗಳು ನಿಲ್ಕೊಳ್ತಾವೋ ಅಲ್ಲಿಗೆ ಒಂದೊಂದು ದ್ವಾರವನ್ನು, ಮಹಾದ್ವಾರಗಳನ್ನು ಮಾಡಿ ಇಲ್ಲಿವರೆಗೂ ಬೆಂಗಳೂರು ಅಂತಂದು ಹೇಳ್ಬಿಟ್ಟು ಅಲ್ಲಿ ಮಾಡಿ ನಂತರ 5 ಕಿರಿದ್ವಾರಗಳನ್ನು ಮಾಡ್ತಾರೆ. ಆಮೇಲೆ ಏನು ಒಂದು ಉದ್ಯೋಗವನ ಇರ್ಬೋದು, ಉದ್ಯಾನವನ ಇರ್ತಕ್ಕಂಥದ್ದು ಇರ್ಬೋದು. ಆಮೇಲೆ ಇವೆಲ್ಲ ಮಾಡಿದಾಗ ಏನು ಮಾಡಬೇಕು, ಒಂದು ಆಯಾ ಒಂದು ವೃತ್ತಿ ಮಾಡ್ಕೊಂಡಿರ್ತಕ್ಕಂಥದ್ದು. ಅನೇಕರು ಅನೇಕ ವೃತ್ತಿ ಮಾಡ್ತಾ ಇರ್ತಾರೆ. ಆವಾಗ ಏನು ಮಾಡ್ತಾರೆ, ಕುಂಬಾರ್ಗೆ ಕುಂಬಾರ ಬೀದಿ, ಅರಳೆಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಈ ರೀತಿಯಾಗಿ ಅನೇಕ ಒಂದು ತಿಗಳರಪೇಟೆ, ಈ ರೀತಿ ಅಕ್ಕಿಪೇಟೆ, ರಾಗಿಪೇಟೆ ಅಂತ ಅವ್ರು ಏನು ವ್ಯವಸಾಯ ಏನೋ ಒಂದು ಕಸಬು ಮಾಡ್ಕೊಂಡಿರ್ತಾರೋ ಅದರ ಪ್ರಕಾರವಾಗಿ ಪೇಟೆಗಳನ್ನು ಮಾಡ್ತಾರೆ. ದೇವಸ್ಥಾನಗಳು, ಗವಿಗಂಗಾಧರೇಶ್ವರ ದೇವಸ್ಥಾನ ಇರ್ಬೋದು, ಸೋಮೇಶ್ವರ ದೇವಸ್ಥಾನ ಇರ್ಬೋದು, ಹಲಸೂರಲ್ಲಿರ್ತಕ್ಕಂಥದ್ದು, ಈ ರೀತಿಯಾಗಿ ದೇವಸ್ಥಾನಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಉದ್ಯಾನವನಗಳು, ಮುಖ್ಯವಾಗಿ ಕೆರೆಗಳನ್ನು ನೀವು ನೋಡ್ಬೋದು. ಹಲಸೂರು ಕೆರೆ ಎಲ್ಲನೂ ಅವರ ಒಂದು ಕೆಂಪೇಗೌಡವರ ಇದರಲ್ಲೇ ಮಾಡ್ಕೊಳ್ತಕ್ಕಂಥ ಈ ರೀತಿಯಾಗಿ ಅವರು ಮಾಡ್ತಾ ಇರ್ತಾರೆ. ಕೊನೆ ಕೊನೆಗೆ ಏನಾಗುತ್ತೆ ಅಂತಂದರೆ ಅವರು ಎಲ್ಲ ಒಂದು ಬೆಂಗಳೂರನ್ನು ಕಂಪ್ಲೀಟಾಗಿ ನಿರ್ನಾಮ. ಅದಕ್ಕೆ ಮುಖ್ಯವಾಗಿ ಅವರ ಪತ್ನಿಯವರಾದಂಥ ಇವರು ಚೆನ್ನಮ್ಮನು ಸಹ ಪ್ರೇರಣೆಯನ್ನು ಕೊಟ್ಟು ಅದಕ್ಕೆ ಬೆಂಗಳೂರು ಅಂತ ಹೆಸರಿಡ್ತಾರೆ. ಮೊದಲು ಬೆಣಚುಕಲ್ಲುಗಳಿಂದ ಸೇದಕ್ಕೆ ಬೆಣಚುಕಲ್ಲೂರು ಅಂತಲೂ ಇರ್ತದೆ, ಬೆಂದ ಕಾಳೂರು ಅಂತ ಇರ್ತದೆ, ಬೆಂದ ಕಾಡೂರು ಅಂತಲೂ ಸಹ ಕರೀತಾ ಇರ್ತಾರೆ. ಈ ರೀತಿಯಾಗಿ ಗಂಗರ್ ಮಾಡಿದ್ರಿಂದ ಗಂಗ ಬೇಗೂರು ಅಂತ ಇರ್ತಾರೆ, ಅಲ್ಲಿ ಬೆಂಗಾವಲಾಗಿರ್ಬೇಕಂತ. ಈ ರೀತಿಯಾಗಿ ಅನೇಕ ಹೆಸರುಗಳಿದ್ದಿದ್ದು ಕೊನೆಗೆ ಬೆಂಗಳೂರು ಅಂತಕ್ಕಂಥದ್ದನ್ನು ಮಾಡ್ತಾರೆ. ಕಾಲಾಂತರದಲ್ಲಿ ಏನಾಗ್ತದೆ, ವಿಜಯನಗರದಲ್ಲೇ ಸಾಮ್ರಾಜ್ಯರು ವೀಕ್ ಆಗ್ತಾರೆ. ಬೇರೆ ಒಂದು ಶತ್ರು ರಾಜ್ಯ ಬಂದು ಏನು ಮಾಡ್ತದೆ, ಅಟ್ಯಾಕ್ ಮಾಡ್ತದೆ. ಒಂದೇ ಏನಾಗ್ತದೆ ಅಂದರೆ, ಅವರು ಸುಮಾರು ಅವರಿಗೆ ಒಂದು 59ನೇ ವಯಸ್ಸಿನಲ್ಲಿ ಅವರು ಕುಣಿಗಲ್ನಿಂದ ಮಾಗಡಿಗೆ ಬರ್ತಾ ಇರ್ತಾರೆ. ಅವರು ಮಾಗಡಿ ಹತ್ರ ಇದಾಗಿ ಕೆಂಪೆ ಇದರಲ್ಲಿ ಅದು ಯಲಂಕದಲ್ಲಿ ಜನನವಾಗಿದ್ದರೂ ಸಹ ಮಾಗಡಿಗೆ ಬರಬೇಕಾದಾಗ ಶತ್ರು ರಾಜ್ಯದ ಜೊತೆ ಯುದ್ಧವನ್ನು ಮಾಡಿ ಅಲ್ಲಿ ಅವರು ಮೃತ್ಯು ಹೊಂದ್ತಾರೆ. ಅಲ್ಲಿ ಅವರ ಸಮಾಧಿ ಇರ್ತಕ್ಕಂಥದ್ದು. ಅದಕ್ಕೆ ಕೆಂಪಾಪುರ ಅಂತಲೂ ಅದಕ್ಕೆ ಕರೀತಾರೆ. ಅದು 2015ರಲ್ಲಿ ಯಾರೋ ಒಂದು ಇತಿಹಾಸಕಾರರು ಹೋಗಿ ಅಲ್ಲಿ ಸಂಶೋಧನೆ ಮಾಡಿದಾಗ ಅಲ್ಲಿ ಸಿಕ್ಕಿದಾಗ ಅಲ್ಲಿ ಬರೆದಿರ್ತಾರೆ, ಇಂಥ ಇವರು ಕೆಂಪೇಗೌಡ ಅಂತಕ್ಕಂಥವ್ರು ಇಲ್ಲಿ ತೀರೋಗಿದ್ದಾರೆ, ಅವರು ಕೈಲಾಸವನ್ನು ಸೇರಿದ್ದಾರಂತ. ಅದನ್ನು ಆಮೇಲೆ 2015ರಲ್ಲಿ ನಮ್ಮ ಒಂದು ರಾಜ್ಯ ಸರ್ಕಾರ ಇದೇ ಕೆಂಪೇಗೌಡರವರೊಂದು ತೀರಿ ಹೋದಂಥ ಜಾಗ ಅಂತೇಳಿ ಅಲ್ಲಿ ಸ್ಮಾರಕವನ್ನು ಮಾಡಿರ್ತಾರೆ. ಈ ರೀತಿಯಾಗಿ ಬಂದಂಥ ಬೆಂಗಳೂರು ಇವತ್ತು ಎಷ್ಟು ಬೃಹದಾಕಾರವಾಗಿದೆ, ಪ್ರಪಂಚನಾದ್ಯಂತ ಅದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದೆ. ಅದನ್ನು ನಾವು ಉಳಿಸಿ ಬೆಳೆಸಬೇಕು. ಕೆಂಪೇಗೌಡರ ಜಯಂತಿಯನ್ನು ಯಾರೋ ಒಂದು ಕುಲಬಾಂಧವರು ಮಾಡ್ತಕ್ಕಂಥದ್ದಲ್ಲ, ಎಲ್ಲರೂ ಎಲ್ಲರಿಗೋಸ್ಕರ, ಎಲ್ಲರ ಏಳಿಗಾಗಿ, ಎಲ್ಲ ಜನಾಂಗಕ್ಕಾಗಿ, ಎಲ್ಲ ಜಾತಿ ಧರ್ಮಕ್ಕಾಗಿ ಮಾಡ್ತಕ್ಕಂಥದ್ದನ್ನು ಎಲ್ಲರೂ ಸಹ ಆಚರಿಸ್ಬೇಕಂತ ಹೇಳುತ್ತಾ.